ನಮಸ್ತೆ ಆತ್ಮೀಯರೇ, ಇದನ್ನು ನಾವು ಅಮರರವರ ಪುಸ್ತಕದ ಸ್ವಾಧ್ಯಾಯ ಅಮರವಾಣಿ ಪುಸ್ತಕದಿಂದ ಆಚಾರ್ಯ ದ್ರೋಣರು ಜನಿಸಿದ ಪಾತ್ರೆ ಬೋಗುಣಿ ಅದರ ಬಗ್ಗೆ ತಿಳ್ಕೊತಾ ಹೋಗ್ತಾ ಇದ್ದೀವಿ. ಅಮರರವರ ಮಾತುಗಳಲ್ಲೇ ಅವರು ಮಾಡಿದಂತಹ ಕೆಲಸವನ್ನು ನಾವು ಗಮನಿಸ್ತಾ ಹೋಗೋಣ. Veda Pyramid Meditation ಚಾನಲ್ಗೆ ನಿಮಗೆಲ್ಲ ಸ್ವಾಗತ. ಸಾವಿರದ ಒಂಬೈನೂರ ಎಪ್ಪತ್ತಾರರಲ್ಲಿ ಮೊದಲಿನಂತೆ ನಾನು ಕೈಲಾಸ ಪರ್ವತಕ್ಕೆ ಭೇಟಿ ಕೊಟ್ಟೆನು ಅಂತ ಅಮರ ಗುರೂಜಿಗಳು ಹೇಳ್ತಾ ಇದ್ದಾರೆ. ಮಾರ್ಕಂಡೇಯ ಮಹರ್ಷಿಗಳು ಹಿಂದಿನ ಕಲ್ಪದ ಕಾರ್ಯಕರ್ತರ ಕೆಲಸದಲ್ಲಿ ಸ್ವಲ್ಪ ಭಾಗ ಕೆಲಸ ಉಳಿದುಕೊಂಡಿದೆ ಎಂದು ತಿಳಿಸಿದರು. ಅಮರರವರಿಗೆ ಮಾರ್ಕಂಡೇಯ ಮಹರ್ಷಿಗಳು ಹಿಂದಿನ ಕಲ್ಪದ ಸಮಯದಲ್ಲಿ ನಡೆದಂತಹ ಕೆಲಸ ಸ್ವಲ್ಪ ಬಾಕಿ ಇದೆ ಅಂತ ತಿಳಿಸಿದರು. ಇದು ದ್ರೋಣಾಚಾರ್ಯರು ಜನ್ಮ ತಳೆದ ಸ್ಥಳದಲ್ಲಿ ದ್ರೋಣ ಪಾತ್ರೆ ಅದನ್ನು ತಗೊಂಡು ಬರಬೇಕು ಅಂತ ಹೇಳಿದರು ಮಾರ್ಕಂಡೇಯ ಮಹರ್ಷಿಗಳು. ವಸಿಷ್ಠ ಮಹರ್ಷಿಗಳು ಹಿಂದಿನ ಕಲ್ಪದಲ್ಲಿಯೇ ಈ ಕೆಲಸವನ್ನು ಕಾರ್ಯಕರ್ತರಲ್ಲಿ ಒಬ್ಬರಿಗೆ ವಹಿಸಿದ್ದರು. ಆದರೆ ಆ ಕಮಂಡಲ ಸಾವಿರಾರು ವರ್ಷಗಳಿಂದ ಕಾಣದಾಗಿತ್ತು, ಮಾಯ ಆಗಿತ್ತು. ಆ ಕಾರ್ಯಕರ್ತನು ಆ ಕಮಂಡಲವನ್ನು ಹಿಂದಕ್ಕೆ ತರಬೇಕಾಗಿತ್ತು. ಆದರೆ ಏನೋ ಅಪಘಾತಕ್ಕೆ ಸಿಕ್ಕಿ ಅವನು ಮರಣ ಹೊಂದಿದ್ದನು. ಆದ್ದರಿಂದ ಅವನಿಗೆ ಒಪ್ಪಿಸಿದ್ದ ಕೆಲಸ ಮುಗಿಯಲಿಲ್ಲ, ಅದು ಹಾಗೆಯೇ ಬಾಕಿ ಉಳಿಯಿತು. ಈಗ ಅವನು ವೈಕುಂಠದಲ್ಲಿ ಇದ್ದಾನೆ. ಆದ್ದರಿಂದ ಮಾರ್ಕಂಡೇಯ ಮಹರ್ಷಿಗಳು ನನ್ನನ್ನು ಕರೆದು ಅವನನ್ನು ವೈಕುಂಠದಿಂದ ಕರೆತರಲು ತಿಳಿಸಿದರು. ಅವನಿಂದ ಆ ಕೆಲಸ ಪೂರ್ಣವಾಗಬೇಕು ಎಂದು ಹೇಳಿದರು. ನಾನು ಇಷ್ಟು ವರ್ಷಗಳ ನಂತರ ಅವನನ್ನು ಗುರುತಿಸುವುದಾದರೂ ಹೇಗೆ ಸಾಧ್ಯ ಎಂಬ ಅನುಮಾನವನ್ನು ವ್ಯಕ್ತಪಡಿಸಿದೆ ಅಂತ ಅಮರ ಗುರೂಜಿಗಳು ತಿಳಿಸ್ತಾರೆ. ಆಗ ಮಾರ್ಕಂಡೇಯ ಮಹರ್ಷಿಗಳು ಹೇಳ್ತಾರೆ, ನನಗೂ ನನಗೆ ಒಂದು ಕಿರೀಟವನ್ನು ಕೊಟ್ಟು, ಮಾರ್ಕಂಡೇಯ ಮಹರ್ಷಿಗಳು ನನಗೊಂದು ಕಿರೀಟನ ಕೊಟ್ಟರು, ಇದನ್ನು ಧರಿಸು, ಎಲ್ಲವೂ ಸರಿ ಹೋಗುತ್ತದೆ ಎಂದರು. ಆ ಕಿರೀಟವನ್ನು ಧರಿಸಿ ನಾನು ವೈಕುಂಠಕ್ಕೆ ಪ್ರಯಾಣ ಬೆಳೆಸಿದೆ. ನಾನು ಸಾರೂಪ್ಯ ಹಂತದಲ್ಲಿದ್ದ ಜನರು ವಾಸಿಸುತ್ತಿದ್ದಂತಹ ವೈಕುಂಠ ಲೋಕಕ್ಕೆ ಹೋದೆ ಅಂತ ಅಮರ ಮಹರ್ಷಿಗಳು ತಿಳಿಸ್ತಾ ಇದ್ದಾರೆ. ಆ ಲೋಕ ನಾನಾ ವಿಧ ಪುಷ್ಪಗಳಿಂದಲೂ ಹಚ್ಚ ಹಸಿರಿನ ಗಿಡ ಮರಗಳಿಂದಲೂ ಸುಂದರ ಪ್ರಾಣಿಗಳಿಂದಲೂ ತುಂಬಿದ್ದು ನೋಡಲು ಆಕರ್ಷಕವಾಗಿದ್ದಿತು. ಆದರೆ ಅಲ್ಲಿದ್ದವರ ಸಂಖ್ಯೆ ಕಡಿಮೆ ಇತ್ತು. ಅಲ್ಲಿ ಕೆಲವರು ಓಡಾಡುತ್ತಿದ್ದರು. ನಾನು ಅವರನ್ನು ಸಮೀಪಿಸಿದಾಗ ಅವರೆಲ್ಲರೂ ಮಹಾವಿಷ್ಣುವಿನಂತೆಯೇ ನಾಲ್ಕು ತೋಳುಗಳನ್ನು, ಅವುಗಳಲ್ಲಿ ಶಂಖ, ಚಕ್ರ, ಗದೆ, ಪದ್ಮವನ್ನು ಹೊಂದಿದ್ದರು. ಅವರು ಕಿರೀಟವನ್ನು ಸಹ ಧರಿಸಿದ್ದರು. ಆಗ ನನಗೆ ಶ್ರೀಮನ್ನಾರಾಯಣನ ಸಾರೂಪ್ಯ ಹಂತ ತಲುಪಿರುವ ಜನರು ಅಲ್ಲಿ ವಾಸಿಸುತ್ತಿದ್ದಾರೆ ಎಂಬ ವಿಷಯ ಮನವರಿಕೆಯಾಯಿತು. ನನಗೆ ಭ್ರಾಂತಿ ಉಂಟಾಯಿತು, ಭ್ರಮೆಯಾಯಿತು. ಅಂದರೆ ಅಲ್ಲೊಂದು ಸುಂದರ ಸರೋವರ ಸ ಅಂದರೆ ಅದಷ್ಟು ಜನದಲ್ಲಿ ಯಾರು ಏನು ಅನ್ನೋದು ಗೊತ್ತಾಗ್ತಿರ್ಲಿಲ್ಲ. ಎಲ್ಲರೂ ಮಹಾವಿಷ್ಣು ಥರನೇ ಇದ್ದಾರೆ ವೈಕುಂಠದಲ್ಲಿ ಅಂತ ತಿಳಿ ತಿಳಿಸ್ತಾರೆ. ಅಲ್ಲೊಂದು ಸ ಸುಂದರವಾದ ಸರೋವರವಿತ್ತು. ಅದರ ದಡದಲ್ಲಿ ಮಹಾವಿಷ್ಣುವಿನ ಒಂದು ದೇವಾಲಯವಿತ್ತು. ಎಲ್ಲರೂ ಪೂಜಾ ಸಾಮಗ್ರಿಗಳನ್ನು ತೆಗೆದುಕೊಂಡು ಆ ದೇವಾಲಯಕ್ಕೆ ಹೋದರು. ನಾನು ಅಲ್ಲೇ ಅವರು ಹೋಗುತ್ತಿದ್ದ ಒಂದು ಕಡೆ ಕುಳಿತಿರಲು ತೀರ್ಮಾನಿಸಿದೆ. ಮೊದಲಿಗೆ ನಾವು ಸಾರೂಪ್ಯ ಸಿದ್ಧಾಂತ ಅಂದರೆ ಏನು ಅಂತ ತಿಳ್ಕೊಳ್ಳೋಣ. ಅದರಲ್ಲಿ ನಾಲ್ಕು ವಿಧ ಇದೆ ಸಾರೂಪ್ಯದಲ್ಲ. ಈ ವಿಧಗಳನ್ನು ಕೇಳಿಸ್ಕೊಳ್ಳಿ. ಸಲೋಕ್ಯ ಅಂದರೆ ನಾವು ಪೂಜಿಸಲ್ಪಟ್ಟ ದೇವತೆಯ ಲೋಕಕ್ಕೆ ಹೋಗುವುದು ಸಲೋಕ್ಯ. ಸಮೀ ಸಮೀಪ್ಯ ಪೂಜಿಸುವ ದೇವತೆಯ ಸಾಮೀಪ್ಯದಲ್ಲಿ ಇರುವುದು, ನಾವು ಗತಿಸಿದ ನಂತರ, ನಾವು ಭೂಮಿಯಿಂದ ಹೋದ ನಂತರ. ಸಾರೂಪ್ಯ ಅಂದರೆ ಪೂಜಿಸುವ ದೇವತೆಯನ್ನು ಹೋಲುವ ರೂಪವನ್ನು ಪಡೆದುಕೊಳ್ಳುವುದು. ಸಾಯುಜ್ಯ ಅಂತಂದರೆ ಪೂಜಿಸಲ್ಪಟ್ಟ ದೇವತೆಯ ದೇಹವನ್ನು ಪ್ರವೇಶಿಸುವುದು ಅಂತ ಹೇಳ್ತಾರೆ. ನಾವು ಈ ವೈಕುಂಠದಲ್ಲಿರುವಂತಹ ಜನರು ಭಗವಂತನನ್ನು ಆರಾಧಿಸಿ ಅವನ ರೂಪವನ್ನೇ ಪಡ್ಕೊಂಡು ಅದೇ ರೀತಿ ಇರಬೇಕು ಅಂತ ಆಸೆ ಪಡೋರು ಇಲ್ಲಿ ಅದೇ ನಾಲ್ಕು ತೋಳುಗಳನ್ನು ಹೊಂದಿ ಇರ್ತಾರೆ, ಹಾಗೆ ಭಗವಂತನ ಥರನೇ ಕಾಣಿಸ್ತಾರೆ ಅಂತ ತಿಳಿಸ್ತಾರೆ. ಈ ವಿಷಯವಾಗಿ ವಂಶೀಸರು ನಮಗೆ ಸಾಕಷ್ಟು ಮಾಹಿತಿಯನ್ನು, ಜ್ಞಾನವನ್ನು ಕೊಟ್ಟಿದ್ದಾರೆ. ನಾವು ಇವಾಗ ನಮಗಿಷ್ಟವಾಗಿರುವಂತಹ ಗುರುವಿನ ಅಥವಾ ದೇವರ ಫೋಟೋವನ್ನು ಎದುರುಗಡೆ ಇಟ್ಕೊಳ್ಳೋದು, ದೊಡ್ಡದಾಗಿರುವಂಥದ್ದನ್ನು ನಮ್ಮ ಮುಂದೆ ಹಾಕ್ಕೊಳ್ಳೋದು.
ಹಾಕ್ಕೊಂಡು ಪ್ರತಿ ದಿವಸನೂ ಅವ್ರನ್ನ ನೋಡ್ತಾ ಇರೋದು. ಮತ್ತು ಅವ್ರದ್ದೇ ಅವ್ರದ್ದು ಪುಸ್ತಕಗಳಿರುತ್ತಲ್ಲ, ಅವ್ರ ಜೀವನ ಚರಿತ್ರೆ, ಅವ್ರು ಹೇಗೆ ನಡ್ಕೋತಿದ್ರು, ಹೇಗೆ ಕೂತ್ಕೋತಿದ್ರು, ಅವರು ಜನರ ಜೊತೇಲಿ ಹೇಗಿರ್ತಾಯಿದ್ರು, ಅವರು ಸಮಾಜಕ್ಕೆ ಏನೇನು ಒಳ್ಳೇದು ಮಾಡಿದ್ದಾರೆ ಅದನ್ನೆಲ್ಲ ಓದೋದು. ಸೇಮ್ ಅವ್ರು ಹೆಂಗಿರ್ತಾಯಿದ್ರು, ಏನು ಮಾಡ್ತಿದ್ರು ಅದನ್ನು ಫಾಲೋ ಮಾಡೋದು. ಅದೇ ರೀತಿಯಲ್ಲಿ ನಡ್ಕೊಳ್ಳೋದಕ್ಕೆ ಶುರು ಮಾಡೋದು. ಅವರೇ ನೀವಾಗಿದ್ದೀರಾ ಅಂತ ಭಾವಿಸ್ತಾ ಹೋಗೋದು. ಒಂದು ದಿವಸ ಅವರಾಗೇ ನೀವು ಬದಲಾಗ್ತೀರಾ ಅಂತ ತಿಳಿಸ್ತಾರೆ. ಆದರೆ ಇದರಲ್ಲಿ ಪ್ರ ತೊಂದರೆ ಏನು ಅಂತಂದರೆ, ನಾವಿವತ್ತು ಆ ಬ ಶಿರಡಿ ಸಾಯಿಬಾಬರ ಥರ ಆಗಬೇಕು ಅಂತ ಇಟ್ಕೊಳ್ಳಿ. ಸರಿ, ಅವರು ಜೀವನದಲ್ಲಿ ಏನೇನು ರೂಲ್ಸ್ ಫಾಲೋ ಮಾಡ್ತಿದ್ರೋ ಅದನ್ನೆಲ್ಲ ನಾವು ಮಾಡಬೇಕು. ನಾವು ಒಂದು ಚೂರು ಹೆಚ್ಚು ಕಡಿಮೆ ಮಾಡಿದ್ರೂ ಕೂಡ ಅದು ನಮಗೆ ಕಷ್ಟವನ್ನು ತಂದುಕೊಡುತ್ತೆ, ಜೀವನದಲ್ಲಿ ತೊಂದರೆಗಳನ್ನು ತಂದುಕೊಡುತ್ತೆ ಅಂತ ತಿಳಿಸ್ತಾರೆ. ನಾವು ಸಾರೂಪ್ಯ ಆಗೋದಲ್ದಿರ ಇವಾಗ ಬದುಕಿದಾಗಲೇ ಸಾರೂಪ್ಯ ಸಿದ್ಧಾಂತ ನಾವು ಫಾಲೋ ಮಾಡೋದಾದರೆ, ನಾವು ಗುರುಗಳನ್ನು ದೇವತೆಗಳನ್ನು ಫಾಲೋ ಮಾಡಿಕೊಂಡು ಅದೇ ರೂಪನ ಪಡ್ಕೋತಾ ಇದ್ದೀವಿ, ಅವನ ಗುಣಗಳನ್ನು ನಾವು ಅನುಸರಿಸ್ತೀವಿ ಅನ್ನೋದಾದರೆ ಅದರಿಂದ ಎಷ್ಟು ಲಾಭ ಇದೆಯೋ ಅಷ್ಟೇ ಕಷ್ಟ ಇದೆ ಅಂತ ವಂಶಿ ಸರ್ ತಿಳಿಸ್ತಾರೆ. ಹಾಗೆಯೇ ಅಮರರವರ ಕಥೆಯನ್ನು ಮುಂದುವರಿಸ್ತಾ, ಅವರಲ್ಲಿ ಒಬ್ಬೊಬ್ಬರು ನನ್ನನ್ನು ನೋಡಿ ಮುಂದೆ ಹೋಗುತ್ತಿದ್ದಾಗ ಅವರಲ್ಲಿ ನಮಗೆ ಬೇಕಾದ ಕಾರ್ಯಕರ್ತನೇನಾದರೂ ಇದ್ದು ಅವನು ನನ್ನ ಪರಿಚಯ ಹಿಡಿಯಬಹುದೆಂದು ಭಾವಿಸಿದೆ. ಅವರೆಲ್ಲ ದೇವಸ್ಥಾನಕ್ಕೆ ಹೋಗ್ತಿದ್ರಲ್ಲ, ಅವರನ್ನು ಇವ್ರು ನೋಡ್ತಾ ಕೂತಿದ್ರು, ಅವರೆಲ್ಲರೂ ಇವ್ರನ್ನ ನೋಡ್ಕೋತಾ ಹೋಗ್ತಾಯಿದ್ರು. ಇವ್ರ ಮನಸ್ಸಲ್ಲಿ ಈ ಥರ ಭಾವನೆ ಬಂದಿತ್ತು. ಏಕೆಂದರೆ ಅವರೆಲ್ಲರ ರೂಪವು ಮಹಾವಿಷ್ಣುವಿನ ಸಾರೂಪ್ಯವಾಗಿದ್ದಿತು. ಅವರು ನನ್ನ ಕಡೆ ನೋಡಿ ಮುಂದೆ ಹೋಗುತ್ತಿದ್ದರು. ಯಾರೊಬ್ಬರೂ ನನ್ನ ಬಳಿಗೆ ಬರಲಿಲ್ಲ. ಅಷ್ಟು ಹೊತ್ತಿಗೆ ಒಬ್ಬ ವ್ಯಕ್ತಿಯು ನೇರವಾಗಿ ನನ್ನ ಕಡೆಗೇ ಧಾವಿಸಿ ಬಂದನು. ಅವನು, ನೀವು ಭೂಲೋಕದವರೇ, ಸಪ್ತರ್ಷಿಗಳ ಕಡೆಯವರೇ ಎಂದು ಪ್ರಶ್ನಿಸಿದನು. ನಾನು ನಿಮ್ಮನ್ನು ಭೂಲೋಕಕ್ಕೆ ಕರೆದುಕೊಂಡು ಹೋಗಲು ಬಂದಿದ್ದೇನೆ ಅಂತ ತಿಳಿಸಿದೆ. ಸಪ್ತರ್ಷಿಗಳಿಗೆ ನೀವು ಬೇಕಾಗಿದ್ದೀರಿ ಎಂದು ತಿಳಿಸಿದೆ. ನಮಗೆ ಬೇಕಾಗಿದ್ದ ವ್ಯಕ್ತಿ ಆತನೇ ಎಂದು ನನಗೆ ಗೊತ್ತಾಯಿತು ಅಂತ ಅಮರ ಗುರುಜಿಗಳು ತಿಳಿಸ್ತಾರೆ. ಅವನು ತನ್ನ ಶಂಖ, ಚಕ್ರ ಇತ್ಯಾದಿಗಳನ್ನು ತೊರೆಯುವುದು ಹೇಗೆ ಎಂದು, ತಾನು ಬದಲಾಗುವುದು ಹೇಗೆ ಎಂದು ಯೋಚಿಸುತ್ತಿದ್ದನು. ಆಗ ನಾನು ಧರಿಸಿದ್ದ ಕಿರೀಟವನ್ನು ಅವನಿಗೆ ಧರಿಸಲು ಹೇಳಿದೆ. ಅವನು ಧರಿಸಿದ ಕೂಡಲೇ ಅವನ ಮಹಾವಿಷ್ಣುವಿನ ರೂಪ ಅದೃಶ್ಯಗೊಂಡಿತು. ಅವನ ಹಿಂದಿನ ಕಾರ್ಯಕರ್ತನ ರೂಪ ಬಂದಿತು. ಅವನು ನನ್ನೊಡನೆ ಬರಲು ಒಪ್ಪಿದನು. ಅಲ್ಲಿಂದ ನಾವು ಮಹಾವಿಷ್ಣುವಿನ ಅಪ್ಪಣೆಯನ್ನು ಪಡೆದು ಅಲ್ಲಿಂದ ಹೊರಟು ಭೂಲೋಕಕ್ಕೆ ಬಂದು ಕೈಲಾಸ ಪರ್ವತ ಸೇರಿದೆವು. ಮಾರ್ಕಂಡೇಯ ಮಹರ್ಷಿಗಳಿಗೆ ಸಂತೋಷವಾಯಿತು. ನಾವು ಒಳಗೆ ಹೋಗಿ ಕುಳಿತೆವು. ಅವನು ಹಿಂದೆ ತನಗೆ ಕೊಟ್ಟಿದ್ದ ಕೆಲಸವನ್ನು ಏಕೆ ಮುಗಿಸಲು ಸಾಧ್ಯವಾಗಲಿಲ್ಲ ಎಂಬ ಬಗ್ಗೆ ವಿವರವನ್ನು ಕೊಟ್ಟನು. ಮಾರ್ಕಂಡೇಯ ಮಹರ್ಷಿಯು ಆ ಕೆಲಸವನ್ನು ಈಗಲಾದರೂ ಮುಗಿಸು ಎಂದು ತಿಳಿಸಿದರು. ಅವರು ಅವನ ಜೊತೆಗೆ ನನ್ನನ್ನು ಹೋಗಲು ಹೇಳಿದರು. ಅಮರರವರು ಮತ್ತು ಆ ಋಷಿ ಇಬ್ಬರು ಹೋಗ್ತಾರೆ. ನಾವಿಬ್ಬರು ಅಲ್ಲಿಂದ ಹೊರಟು ಮಧ್ಯಪ್ರದೇಶದ ಉತ್ತರದಲ್ಲಿನ ಒಂದು ಜಾಗವನ್ನು ಸೇರಿದೆವು. ಅಲ್ಲಿ ಒಂದು ಸಣ್ಣ ನದಿ ಹರಿಯುತ್ತಿತ್ತು. ಅಲ್ಲಿಂದ ಮುಂದೆ ಹೋದಾಗ ದಟ್ಟ ಕಾಡುಗಳಿದ್ದವು. ಅಲ್ಲಿ ಅನೇಕ ಅನೇಕ ಪಿಶಾಚಿಗಳನ್ನು ಕಂಡೆವು. ಅವನು ಅದರ ಬಗ್ಗೆ ಹೇಳುತ್ತಾ, ಹಿಂದೆ ಪರಮೇಶ್ವರನು ಕೈಲಾಸಕ್ಕೆ ತೆರಳಿದ ಮೇಲೆಯೂ ಸಹ ಆ ಗುಣಗಳು ಪಿಶಾಚಿ ರೂಪದಲ್ಲೇ ಇಲ್ಲಿ ಇರಲು ಇಷ್ಟಪಟ್ಟವು ಎಂದು ತಿಳಿಸಿದನು. ಅಲ್ಲಿಂದ ಮುಂದೆ ನಡೆದವು ನಡೆದೆವು. ಆಗ ಅವನು ದ್ರೋಣಾಚಾರ್ಯರು ಈ ಪಾತ್ರೆಯಿಂದ ಜನಿಸಿದ ಮೇಲೆ ಇದನ್ನು ಅವರ ಆಶ್ರಮದಲ್ಲಿ ರಕ್ಷಿಸಲಾಗಿತ್ತು. ದ್ರೋಣಾಚಾರ್ಯರು ಕೌರವರ ಸೈನ್ ಸೈನ್ಯ ಸೇರಿದ ಮೇಲೆ ಇದರ ಬಗ್ಗೆ ಎಲ್ಲರೂ ಮರೆತು ಬಿಟ್ಟರು. ಎಷ್ಟೆಷ್ಟೋ ಋಷಿಗಳು ದ್ರೋಣಾಚಾರ್ಯರ ಆಶ್ರಮದಲ್ಲಿ ಇದ್ದರು. ಅವರಲ್ಲಿ ಕೆಲವರು, ಕೇವಲ ಒಬ್ಬರು ಅದರ ಮಹತ್ವವನ್ನು ತಿಳಿದಿದ್ದರು. ಅವರು ಈ ಕಾಡಿಗೆ ಬಂದು ಆ ಗುಹೆಯನ್ನು ಆರಿಸಿಕೊಂಡು ತಪಸ್ಸನ್ನು ಮಾಡುತ್ತಾ ದೇಹತ್ಯಾಗ ಮಾಡಿದರು. ಮತ್ತು ಆಗ ಆ ಪಾತ್ರೆ ಅಲ್ಲಿಯೇ ಉಳಿಯಿತು. ಆ ಕಾರ್ಯಕರ್ತನು ತನ್ನ ಹಿಂದಿನ ಜೀವನದಲ್ಲಿ ಅದನ್ನು ಕಂಡಿದ್ದನು. ನಾವು ಹೀಗೆ ಮಾತನಾಡುತ್ತಿದ್ದಾಗಲೇ ಆ ಸಣ್ಣ ನದಿ ಭಾರೀ ನದಿಯಾಯಿತು. ಅದರ ಕೆಳಗಡೆ ಗುಹೆಯೊಂದು ಕಾಣಿಸಿತು. ನಾವು ಅಲ್ಲಿಗೆ ಹೋದೆವು. ಅದರ ಬಾಗಿಲೇ ಒಂದು ವಿಶಾಲವಾದ ಕೊಠಡಿಯನ್ನು ಹೋಲುತ್ತಿತ್ತು. ಒಳಗೆ ಹೋಗುತ್ತಿದ್ದಂತೆ ಅಗಲ ಕಡಿಮೆಯಾಗತೊಡಗಿತು. ನನ್ನೊಡನೆ ಇದ್ದ ಕಾರ್ಯಕರ್ತನು ಅದರೊಳಗೆ ರಭಸದಿಂದ ನುಗ್ಗಿದನು.
ಅದೊಂದು ಮೂಲೆಯ ಜಾಗವಾಗಿತ್ತು. ನಾನು ಅವನನ್ನು ಹಿಂಬಾಲಿಸಿದೆನು. ಅವನು ಆ ಜಾಗವನ್ನು ತೋರಿಸುತ್ತಾ, ಇದೋ ಇಲ್ಲೇ ನಾನು ಮರಣ ಹೊಂದಿದ್ದು ಎಂದು ತಿಳಿಸಿದನು. ಅವನು ಮುಂದುವರೆದು ಆ ಗುಹೆಯ ಒಳಗೆ ಬಹುದೂರ ನಡೆದ ಮೇಲೆ ಅಲ್ಲಿ ಯಾರೋ ಒಬ್ಬ ಋಷಿಯ ಮೂಳೆಯನ್ನು ಕಂಡೆ. ಅದರ ಪಕ್ಕದಲ್ಲಿಯೇ ದ್ರೋಣವಿದ್ದಿತು ಎಂದು ಹೇಳಿದನು. ಮುಂದುವರಿದು ನಾನು ಅದನ್ನು ಎತ್ತಿಕೊಂಡು ಹಿಂದಕ್ಕೆ ಬಂದೆ. ಅದನ್ನು ತೆಗೆದುಕೊಂಡು ಆ ಗುಹೆಯ ಬಾಗಿಲ ಬಳಿಗೆ ಬಂದಾಗ ಹುಲಿಯ ಗರ್ಜನೆ ಕೇಳಿಸಿತು. ಆ ಹುಲಿ ಗುಹೆಯ ಒಳಗೆ ಇದೆಯೋ ಅಥವಾ ಹೊರಗಿದೆಯೋ ತಿಳಿಯಲಿಚ್ಛಿಸಿದೆ. ಆ ದ್ರೋಣ ಅಂದರೆ ಪಾತ್ರೆ ಒಂದು ಭದ್ರವಾದ ಜಾಗದಲ್ಲಿಟ್ಟು ಅದನ್ನು ಬಂದೆ. ಅದು ಗುಹೆಯ ಗುಹೆಯ ಒಂದು ಭದ್ರವಾದ ಮೂಲೆಯಾಗಿತ್ತು. ನಂತರ ಗವಿಯ ಹೊರಗೆ ಕಾಲಿಟ್ಟೆ. ತತ್ಕ್ಷಣ ಆ ಹುಲಿ ನನ್ನ ಮೇಲೆ ಎರಗಿತು. ನಾನು ಸತ್ತೆ. ಆದರೆ ಸಾಯುವ ಮುನ್ನ ಮೂರು ಸಲ ಶ್ರೀಮನ್ನಾರಾಯಣನ ನಾಮವನ್ನು ಉಚ್ಚರಿಸಿದೆ. ಅದರ ಫಲವಾಗಿ ವೈಕುಂಠ ಲೋಕ ಪ್ರಾಪ್ತವಾಯಿತು ಅಂತ ಆ ಋಷಿ ಕಾರ್ಯಕರ್ತ ತಿಳಿಸ್ತಾನೆ. ಆ ಕಾರ್ಯಕರ್ತನು ಇಷ್ಟನ್ನು ಹೇಳಿದ ಮೇಲೆ ಅವನು ಮತ್ತು ನಾನು ಇಬ್ಬರು ಗುಹೆಯ ಒಳಕ್ಕೆ ಹೋದೆವು ಅಂತ ಅಮರ ಮಹರ್ಷಿಗಳೇ ಹೇಳ್ತಾ ಇದ್ದಾರೆ. ಅವನು ಗುಹೆಯಲ್ಲಿ ಒಂದು ಕಡೆ ಇದ್ದ ಆ ದ್ರೋಣವನ್ನು ಎತ್ತಿಕೊಂಡು ಬಂದನು. ಅದರ ರಚನೆ ಪಂಚಲೋಹದಿಂದ ಆಗಿತ್ತು. ಅದರಲ್ಲಿ ಮುತ್ತು ರತ್ನಗಳನ್ನು ಸೇರಿಸಲಾಗಿತ್ತು. ಬೆಲೆ ಬಾಳುವ ಲೋಹಗಳನ್ನು ಅದರಲ್ಲಿ ಕೂಡಿಸಲಾಗಿತ್ತು. ಆಕಾರದಲ್ಲಿ ಸಾಕಷ್ಟು ಎತ್ತರವಾಗಿತ್ತು. ಅದು ಹೊಸದರಂತೆ ಹೊಳೆಯುತ್ತಾ ಅದೇ ತಾನೇ ತಯಾರಿಸಲ್ಪಟ್ಟಂತೆ ಕಾಣುತ್ತಿತ್ತು. ಆ ದ್ರೋಣವನ್ನು ತೆಗೆದುಕೊಂಡು ಗವಿಯ ಬಾಗಿಲಿಗೆ ಬಂದಾಗ ಹುಲಿಯ ಗರ್ಜನೆ ಕೇಳಿಸಿತು. ನಾನು ಆ ಕಾರ್ಯಕರ್ತನಿಗೆ, ಮಿತ್ರನೇ, ನಾವೇನು ಈ ಗರ್ಜನೆಯಿಂದ ಹೆದರಬೇಕಿಲ್ಲ, ಏಕೆಂದರೆ ಈಗ ನಾವು ನಕ್ಷತ್ರಿಕ ಸೂಕ್ಷ್ಮ ಶರೀರದಲ್ಲಿದ್ದೇವೆ ಎಂದು ಹೇಳಿದೆ. ಆದರೆ ಆ ಹುಲಿಯು ಅದೇ ರೀತಿಯ ಶರೀರದಂತೆ ಇತ್ತು. ಅದರಂತೆ ನಮ್ಮ ಮೇಲೆ ಎರಗಿತು. ಆಗ ನಾನು ಆ ಕಾರ್ಯಕರ್ತನಿಗೆ, ನಾವು ಈಗ ಈ ಹುಲಿಯ ಬಗ್ಗೆ ವಿಚಾರ ಮಾಡಬೇಕು ಎಂದು ಹೇಳಿದೆ. ನಾವು ಅಲ್ಲಿಂದ ನದಿಗೆ ಹೋಗಿ ನೀರನ್ನು ತಂದೆವು, ಹೂಗಳನ್ನು ತಂದೆವು. ನಾನು ಕೆಲವು ರಹಸ್ಯವಾದ ಮಂತ್ರಗಳನ್ನು ಉಚ್ಚರಿಸಿದೆ. ಸ್ವಲ್ಪ ಪೂಜೆಯನ್ನೂ ಸಹ ಮಾಡಿದೆವು.
ಅನಂತರ ಕಳಶದ ನೀರನ್ನು ಹುಲಿಯ ಮೇಲೆ ಚಿಮುಕಿಸಿದೆವು. ಆ ಹುಲಿ ಒಬ್ಬ ಗಂಧರ್ವನಾಗಿ ನಿಂತಿತು. ಆಗ ಆ ಗಂಧರ್ವನು ತನ್ನ ಹಿಂದಿನ ಕಥೆಯನ್ನು ಹೇಳಿದನು. ಬಹಳ ಹಿಂದಿನ ಕಾಲದಲ್ಲಿ ಭಾರದ್ವಾಜ ಮಹರ್ಷಿಗಳು ಬಾಲ್ಯದಿಂದಲೂ ಇಲ್ಲಿ ತಪಸ್ಸನ್ನು ಆಚರಿಸುತ್ತಿದ್ದರು. ನಾನು ಅವರಲ್ಲಿ ಭಯ ಹುಟ್ಟಿಸಬೇಕೆಂದು ಹುಲಿ ರೂಪ ತಳೆದು ಗರ್ಜಿಸಿದೆ. ಆಗ ಅವರು ಮಂತ್ರಪೂತ ಜಲವನ್ನು ನನ್ನ ಮೇಲೆ ಚಿಮುಕಿಸಿದರು. ನಾನು ಪುನಃ ಗಂಧರ್ವ ರೂಪದಲ್ಲಿ ಕಂಡೆ. ಆಗ ಅವರು ನೀನು ನಿಜವಾದ ಹುಲಿಯೇ ಆಗು ಎಂದು ಶಾಪ ಕೊಟ್ಟರು. ಜೊತೆಗೆ ನೀನು ಕಲಿಯುಗ ಪರ್ಯಂತ ಹುಲಿಯಾಗಿದ್ದು ಒಬ್ಬ ಋಷಿ ಕಾರ್ಯಕರ್ತನನ್ನು ಕೊಲ್ಲುತ್ತೀಯ, ಅಲ್ಲಿಂದ ನಿನಗೆ ಹುಲಿ ಜನ್ಮ ಹೋಗುತ್ತದೆ ಎಂದು ಹೇಳಿದರು ಎಂದು ಹೇಳಿ ಮುಗಿಸಿದನು. ನಂತರ ಅಮರರಿಗೆ ತನ್ನನ್ನು ಪುನಃ ಗಂಧರ್ವನನ್ನಾಗಿಸಿದ್ದಕ್ಕೆ ತನ್ನ ಕೃತಜ್ಞತೆಯನ್ನು ಅರ್ಪಿಸಿದರು. ನಿಮಗೆ ಬೇಕಾದಾಗ ನನ್ನನ್ನು ಜ್ಞಾಪಿಸಿಕೊಂಡರೆ ಸಾಕು, ನಾನು ನಿಮ್ಮ ಬಳಿಗೆ ಬಂದು ಯಾವುದೇ ಸಹಾಯ ಬೇಕಾದರೂ ಮಾಡಿಕೊಡುತ್ತೇನೆ ಅಂತ ಹೇಳ್ತಾನೆ ಅವನು ಗಂಧರ್ವ ಎಂದು ತಿಳಿಸಿ ಅಲ್ಲಿಂದ ಗಂಧರ್ವ ಲೋಕಕ್ಕೆ ಹೊರಟು ಹೋದನು. ನಮಗೆ ಅವನಿಗೆ ಗಂಧರ್ವತ್ವ ಬಂದದ್ದು ನೋಡಿ ಸಂತೋಷವಾಯಿತು. ನಾವು ಮಾರ್ಕಂಡೇಯ ಮಹರ್ಷಿಗಳ ಸಮೀಪಕ್ಕೆ ಬಂದೆವು. ಅಲ್ಲಿಗಾಗಲೇ ವಸಿಷ್ಠ ಮಹರ್ಷಿಗಳ ಆಗಮನವಾಗಿತ್ತು. ಅವರು ಅಮರರನ್ನು ನೋಡಿ ಸಂತೋಷಪಟ್ಟರು. ಅನಂತರ ಕೊಂಚ ಕಾಲ ಅವರ ಮಧ್ಯೆ ಕೆಲವು ಮಾತುಕತೆಗಳು ನಡೆದವು. ನಂತರ ವಸಿಷ್ಠ ಮಹರ್ಷಿಗಳು ಹೊರಟು ಹೋದರು. ಅಮರರವರು ಒಬ್ಬರೇ ಅಲ್ಲಿ ಉಳಿದರು. ಆಗ ಅಲ್ಲಿಗೆ ಡಾಕ್ಟರ್ ತಿಮ್ಮರಾಯಪ್ಪನವರು ಬಂದರು. ಮಾರ್ಕಂಡೇಯ ಮಹರ್ಷಿಗಳು ಅವರನ್ನು ಕಂಡು, ಸರಿ, ನೀವಿಬ್ಬರು ಚೆನ್ನಾಗಿ ಪರಸ್ಪರ ಪರಿಚಿತರಾಗಿದ್ದೀರಿ, ನೀವು ನೀವು ಮಾತನಾಡಿಕೊಳ್ಳಿ ಎಂದು ತಿಳಿಸಿ ಅವರು ಅಲ್ಲಿಂದ ಹೊರಟು ಹೋದರು. ಆಗ ಆ ಕಾರ್ಯಕರ್ತ ಡಾಕ್ಟರ್ ತಿಮ್ಮರಾಯಪ್ಪನವರನ್ನು ನೋಡಿ ಹಿಂದಿನ ಕಥೆಯನ್ನು ನೆನೆಯಲು ಆರಂಭಿಸಿದನು. ಅವನು ತಾನು ಕೊಲ್ಹಾಪುರದಲ್ಲಿ ಹುಟ್ಟಿದೆನೆಂದು, ಋಷಿಗಳ ಕಾರ್ಯಕರ್ತನಾಗಿ ಸಾವಿರದ ಎಂಟುನೂರ ಅರವತ್ತೇಳರಿಂದ ಕೆಲಸ ಮಾಡುತ್ತಿರುವುದಾಗಿಯೂ ತನ್ನ ಕ್ಷೇತ್ರ ಇನ್ನೂರು ಮೈಲಿ ವಿಸ್ತೀರ ವಿಸ್ತೀರ್ಣದ್ದೆಂದು ತಿಳಿಸಿದನು. ಮುಂದುವರೆದು, ಒಂದು ದಿನ ತಾನು ಕೆಲಸಕ್ಕೆ ಗೋಕಾಕ್ಗೆ ಹೋಗುತ್ತಿದ್ದೆನು. ಆಗ ಅಮರರ ತಾತಂದಿರಾದ ತಿಮ್ಮಪ್ಪ ದೇಸಾಯಿ ಅವರು ಅಲ್ಲಿ ವಾಸಿಸುತ್ತಿದ್ದರು. ಅಲ್ಲೇ ಒಂದು ಆಂಜನೇಯನ ಪೂಜಾ ಮಂದಿರವಿತ್ತು. ಅಲ್ಲಿ ಪೂಜೆಯನ್ನು ಮಾಡಿಯಾದ ಮೇಲೆ ಎಲ್ಲರೂ ನೈವೇದ್ಯವನ್ನು ಪ್ರಸಾದವನ್ನು ಸ್ವೀಕರಿಸಿ ಹೋಗಬೇಕೆಂದು ತಿಳಿಸಲಾಯಿತು. ದೇವರ ಮೆರವಣಿಗೆಯಲ್ಲಿಯೂ ನಾನು ಭಾಗವಹಿಸಿದ್ದೆ. ಪ್ರಸಾದವನ್ನು ಹಂಚಲಾಯಿತು. ತಿಮ್ಮಪ್ಪ ದೇಸಾಯಿಯವರು ಪ್ರಸಾದವನ್ನು ಸ್ವೀಕರಿಸಲು ಹೇಳಿದರು. ಅದಕ್ಕಾಗಿ ಆ ಕಾರ್ಯಕರ್ತನು ಒಳಕ್ಕೆ ಬಂದು ಕುಳಿತುಕೊಂಡನು. ಕಾರ್ಯಕರ್ತನು ಸಪ್ತರ್ಷಿ ಪೂಜಾ ವಿಧಾನದ ಬಗ್ಗೆ ಏನೂ ಹೇಳಲಿಲ್ಲ. ತಿಮ್ಮಪ್ಪ ದೇಸಾಯಿಯವರು ಆತನನ್ನು ಮನೆಗೆ ಆಹ್ವಾನಿಸಿದರು. ಆದರೆ ಕಾರ್ಯಕರ್ತನು ತನಗೆ ಅತ್ಯಂತ ಮುಖ್ಯ ಕಾರ್ಯವಿದೆಯೆಂದು, ಆದ್ದರಿಂದ ಮುಂದಿನ ಸಲ ಅಲ್ಲಿಗೆ ಬರುವುದಾಗಿಯೂ ಆಗ ಸಪ್ತರ್ಷಿ ಪೂಜಾ ವಿಧಾನವನ್ನು ವಿವರವಾಗಿ ತಿಳಿಸುವುದಾಗಿಯೂ ಹೇಳಿದನು. ಮುಂದೆ ಇಬ್ಬರು ಬೋಕಿಲವೆಂಕಾಲ್ ಬಳಿ ಇದ್ದ ಸೋಫಲ್ ಎಂಬ ಸ್ಥಳದಲ್ಲಿ ಮೂರು ನಾಲ್ಕು ತಿಂಗಳು ಕಾಲ ಪರಸ್ಪರ ಸೇರಿದರು. ಅಲ್ಲಿ ಒಂದು ಈಶ್ವರನ ದೇವಸ್ಥಾನ ಇತ್ತು. ಆಗ ಅಲ್ಲಿ ವಾರ್ಷಿಕ ಜಾತ್ರೆ ನಡೀತಾ ಇತ್ತು. ಅದಕ್ಕೆ ಬಂಧು ಬಳಗದವರು ಬಹುಜನ ಗಾಡಿಗಳಲ್ಲಿ ಬರ್ತಾಯಿದ್ರು. ದುರಾದೃಷ್ಟದಿಂದ ಅಲ್ಲಿ ಪ್ಲೇಗ್ ರೋಗಕ್ಕೆ ತುತ್ತಾಗಿ ಅನೇಕ ಜನರು ಸತ್ತು ಬಿದ್ದಿದ್ದನ್ನು, ಹೆಣಗಳನ್ನು ಸುಡುತ್ತಿದ್ದುದನ್ನು ನೋಡಿದರು. ಅವರು ಅದನ್ನು ದಾಟಿ ದೇವಸ್ಥಾನಕ್ಕೆ ಬಂದರು. ಪೂಜೆ ನಡೆಸಲಾಯಿತು. ಮನೆ ಮಂದಿಯು ಬಂದು ಜನರು ಆದಷ್ಟು ಬೇಗ ಹಿಂತಿರುಗಬೇಕೆಂದು ತಿಳಿಸಲಾಯಿತು. ಆ ವೇಳೆ ಪ್ಲೇಗಿನ ಕಾರಣ ಆ ಗ್ರಾಮವನ್ನು ಖಾಲಿ ಮಾಡಲಾಗಿತ್ತು. ಆದರೆ ಆಯುರ್ವೇದ ವೈದ್ಯರಾಗಿದ್ದ ಒಬ್ಬ ಬಂಧುಗಳು ಅಲ್ಲೇ ನಿಂತರು. ಅವರ ಮನೆಯವರನ್ನು ಹಿಂದಕ್ಕೆ ಕಳಿಸಿದ್ದರು. ಆ ವೈದ್ಯರು ಒಂದು ಗುಡಿಸಲಿನಿಂದ ಇನ್ನೊಂದಕ್ಕೆ ಔಷಧ ವಿತರಣೆ ಮಾಡುತ್ತಾ ಹೋದರು. ಆದರೆ ಒಂದು ಗುಡಿಸಲಿನಲ್ಲಿ ತೀವ್ರವಾಗಿ ಪ್ಲೇಗ್ಗೆ ಸಿಕ್ಕ ಪ್ರಾಣ ಸಂಕಟದಲ್ಲಿದ್ದ ಒಬ್ಬರನ್ನು ಕಂಡರು. ತಿಮ್ಮಪ್ಪ ದೇಸಾಯಿಗೆ ಬಹಳ ಸಂಕಟವಾಯಿತು. ಅಲ್ಲಿಯೇ ಏಳು ಏಳು ಎಂಟು ದಿನಗಳು ಇದ್ದು ಇದ್ದು ಬಿಟ್ಟರು. ಆದರೆ ಪ್ಲೇಗ್ ಕಾಯಿಲೆ ಉಗ್ರವಾಗಿ ಬಿಟ್ಟಿತ್ತು. ಪ್ಲೇಗ್ ಗಡ್ಡೆ ಒಡೆದು ರಕ್ತ ಹರಿಯಲಾರಂಭಿಸಿತು. ಔಷಧಾದಿಗಳಿಂದ ಅಂತೂ ಪ್ರಯೋಜನವಾಯಿತು. ಆ ಕಾರ್ಯಕರ್ತನು ಹಾಗೆ ಪ್ಲೇಗಿನ ದುಷ್ಪರಿಣಾಮದಿಂದ ಗೆದ್ದನು, ಅಂದರೆ ಬದುಕಿ ಉಳಿದನು. ಅವರು ಆ ರೋಗಿ ಇಂದ ಇಂದೋ ನಾಳೆಯೋ ಚೇತರಿಸಿಕೊಳ್ಳುವನೆಂದು ನಿರೀಕ್ಷಿಸುತ್ತಿದ್ದರು. ಅದರಂತೆಯೇ ಚೇತರಿಸಿಕೊಂಡನು. ಎಲ್ಲರಿಗೂ ಹರ್ಷ ಉಂಟಾಯಿತು. ಆಗ ತಿಮ್ಮಪ್ಪ ದೇಸಾಯಿಯವರು ಸಂತೋಷಪಟ್ಟು ಅವನನ್ನು ಮೂರು ತಿಂಗಳ ಕಾಲ ಇರಲು ತಮ್ಮ ಮನೆಗೆ ಆಹ್ವಾನಿಸಿದರು. ಅವರ ಮನೆಯಲ್ಲಿ ಇದ್ದಾಗ ಅವನು ಅವರಿಗೆ ಸಪ್ತರ್ಷಿ ಪೂಜಾ ವಿಧಾನದ ವಿವರಗಳನ್ನು ತಿಳಿಸಿದನು. ಅವನೂ ಸಹ ಧ್ಯಾನ ತಪಸ್ಸನ್ನು ಪ್ರಾರಂಭಿಸಿದನು. ಅದಾದ ಮೇಲೆ ಆ ಕಾರ್ಯಕರ್ತನು ಕೊಲ್ಲಾಪುರಕ್ಕೆ ಪ್ರಯಾಣ ಮಾಡಿದನು. ನಾ ಮತ್ತು ನಾನು ಮತ್ತೆ ಆ ಕಡೆ ಬಂದಾಗ ಅವರನ್ನು ಭೇಟಿ ಮಾಡುವುದಾಗಿ ತಿಳಿಸಿದರು. ಮಾ ಮೂರನೆಯ ವರ್ಷ ಒಂದು ಉಗ್ರಕ್ಷಾಮ ತಲೆದೋರಿತು. ತಿಮ್ಮಪ್ಪ ದೇಸಾಯಿಯವರು ತಮ್ಮಲ್ಲಿದ್ದದ್ದನ್ನೆಲ್ಲ ದಾನ ಮಾಡಿದರು. ಅವರಿಗಾಗಿ ಏನನ್ನೂ ಉಳಿಸಿಕೊಳ್ಳಲಿಲ್ಲ. ಇಷ್ಟಾದರೂ ಜನ ಸಾಯುತ್ತಿದ್ದರು. ಅದನ್ನು ನೋಡಿ ಕರುಣೆ ತುಂಬಿ ಆಂಜನೇಯ ದೇವಸ್ಥಾನದ ಚಿನ್ನದ ಒಡವೆಗಳನ್ನು ಮಾರಿ ಜನರನ್ನು ರಕ್ಷಿಸಬೇಕೆಂದು ಯೋಚಿಸಿದರು. ಮುಂದೆ ನಾ ತಾವು ಆಂಜನೇಯ ದೇವಸ್ಥಾನವನ್ನು ಸೇರಿ ಆಂಜನೇಯ ಸ್ಥಿತಿಗತಿಗಳನ್ನು ಪರಿಗಣಿಸಿ ತನ್ನ ತೀರ್ಮಾನವನ್ನು ಕ್ಷಮಿಸು ಎಂದು ಪ್ರಾರ್ಥಿಸಿ ಪ್ರತಿಮೆಯ ಮುಂದೆ ಮನಸ್ಸಿನಲ್ಲಿಯೇ ಹೇಳಿಕೊಳ್ಳುತ್ತಾ ನಿಂತರು. ಆಗ ಆ ಕಾರ್ಯಕರ್ತನು ಎಲ್ಲಿಂದಲೋ ಅಲ್ಲಿಗೆ ಬಂದು, ನಾನು ಪರಿಸ್ಥಿತಿಯನ್ನು ಸುಧಾರಿಸಲು ಯತ್ನಿಸುತ್ತೇನೆ, ದೇವರ ಒಡವೆಗಳನ್ನು ಮಾರುವುದು ಬೇಡ ಎಂದು ಹೇಳಿದನು. ಅನಂತರ ಆ ಕಾರ್ಯಕರ್ತನು ಕೊಲ್ಲಾಪುರಕ್ಕೆ ಹಿಂತಿರುಗಿದನು. ಅಲ್ಲಿ ಅವನಿಗೆ ಗಾಡಿಗಟ್ಟಲೆ ಆಹಾರ ಧಾನ್ಯಗಳು, ಬಟ್ಟೆ ಬಟ್ಟೆಗಳು ಮತ್ತು ಸಾಕಷ್ಟು ಹಣ ದೊರಕಿತು. ಆಗ ಕಾರ್ಯಕರ್ತನು, ಇವೆಲ್ಲವೂ ಸಪ್ತರ್ಷಿಗಳಿಂದ ಬಂದದ್ದು, ನನ್ನದಲ್ಲ ಎಂದು ತಿಳಿಸಿದನು. ಆಗ ತಿಮ್ಮಪ್ಪ ದೇಸಾಯಿಯವರು, ಈ ಋಣವನ್ನು ತೀರಿಸುವ ಬಗೆ ಹೇಗೆ ಎಂದರು. ಅದಕ್ಕೆ ಋಷಿ ಕಾರ್ಯಕರ್ತನು, ಅದು ಸಪ್ತಋಷಿಗಳಿಗೆ ಗೊತ್ತಿದೆ, ಅದಕ್ಕಾಗಿ ಯಾರೂ ಯೋಚಿಸಬೇಕಾಗಿಲ್ಲ ಎಂದು ಸಮಾಧಾನ ಹೇಳಿದರು. ಆ ವಸ್ತುಗಳನ್ನು ವಿನಿಯೋಗಿಸಲಾಯಿತು. ಅನಂತರ ಆ ಕಾರ್ಯಕರ್ತನು ಅಲ್ಲಿಂದ ಹೊರಟು ಹೋದನು. ಇದಾದ ಮೇಲೆಯೇ ಅವನಿಗೆ ದ್ರೋಣವನ್ನು ತರುವ ಕಾರ್ಯವನ್ನು ವಹಿಸಿಕೊಟ್ಟಿದ್ದು. ಆ ಕಾರ್ಯಕರ್ತನು, ಋಷಿಗಳು ಅವರು ಕೊಟ್ಟಿರುವ ಹಣವನ್ನು ಪುನಃ ಹಿಂದಕ್ಕೆ ಪಡೆಯುತ್ತಾರೆ, ಎಂದು ಹೇಳಿದನು. ಅಮರರಿಗೆ ಅದರ ಅರ್ಥವಾಗಲಿಲ್ಲ. ಆಗ ಮಾರ್ಕಂಡೇಯ ಮಹರ್ಷಿಗಳು ಹಸನ್ಮುಖರಾಗಿ ಹೇಳಿದರು, ಆ ಕಾರ್ಯಕರ್ತನನ್ನು ನಾವು ವಿಷ್ಣುವಿನ ಸಾರೂಪ್ಯ ಸಾರೂಪ್ಯ ಲೋಕಕ್ಕೆ ಮತ್ತೆ ಕಳಿಸಬೇಕು. ಅವನು ವಿಷ್ಣುವಿನ ರೂಪ ಮತ್ತೆ ಪಡೆಯುತ್ತಾನೆ. ಅವನು ಬಂದ ಕಾರ್ಯ ಸಾಂಗವಾಗಿ ನೆರವೇರಿದೆ. ಇಂದಿನಿಂದ ಒಬ್ಬ ಶ್ರೇಷ್ಠ ಕಾರ್ಯಕರ್ತನನ್ನು ಇಲ್ಲಿ ಕಳೆದುಕೊಳ್ಳಬೇಕಾಗಿದೆ. ಅವನನ್ನು ಗೌರವಿಸಬೇಕು ಎಂದು ಹೇಳಿದ ತಕ್ಷಣ ಅಲ್ಲಿಗೆ ಗರುಡನನ್ನು ಆಹ್ವಾನಿಸಿದರು. ಆ ಕಾರ್ಯಕರ್ತನನ್ನು ಗರುಡಾರೂಢನಾಗಲು ಹೇಳಿದರು. ಮಾರ್ಕಂಡೇಯ ಮಹರ್ಷಿಗಳು ಅಮರರಿಗೆ, ನೀನು ಅವನನ್ನು ಅವನ ಸಾರೂಪ್ಯ ಲೋಕಕ್ಕೆ ಕರೆದುಕೊಂಡು ಹೋಗಿ ಬಿಟ್ಟು ಬಾ ಎಂದು ಆಜ್ಞಾಪಿಸಿದರು. ಆ ಕಾರ್ಯಕರ್ತನು ಗರುಡನ ಮೇಲೆ ಕೂತಿರಲು ಮಹಾ ತೇಜಸ್ವಿಯಾಗಿ ಪ್ರಕಾಶಿಸಿದನು. ಸಾಕ್ಷಾತ್ ಮಹಾವಿಷ್ಣುವಿನ ಪ್ರಭೆಯಿಂದ ಶೋಭಿಸಿದನು. ನಾನು ಸಹ ಆ ಕಾರ್ಯಕರ್ತನ ಜೊತೆ ಹೋದೆ ಅಂತ ಅಮರ ಗುರುಜಿಗಳು ತಿಳಿಸ್ತಾ ಇದ್ದಾರೆ. ಗರುಡನ ಮೇಲೆ ಕೂತು ಪ್ರಯಾಣ ಮಾಡಿದ್ದು ಏನೇನೋ ಸಂತೋಷಕರವಾಗಿರಲಿಲ್ಲ. ಅಂತೂ ನಾವು ಆ ಲೋಕವನ್ನು ಸೇರಿದೆವು. ಆ ಕಾರ್ಯಕರ್ತನ ಕಿರೀಟ ಅಲ್ಲಿ ಸುಭದ್ರವಾಗಿತ್ತು. ಅವನು ಅದನ್ನು ಧರಿಸಿದ ತತ್ಕ್ಷಣವೇ ಅವನಿಗೆ ಮಹಾವಿಷ್ಣುವಿನ ರೂಪ ಬಂದಿತು. ಶಂಖ, ಚಕ್ರ, ಗದೆ, ಪದ್ಮಜದೊಂದಿಗೆ ಶೋಭಿಸಿದನು. ನಾನು ಇನ್ನು ಹೊರಡುತ್ತೇನೆ ಎಂದೆ. ಆಗ ಅವನು, ಸ್ವಲ್ಪ ಕಾಲ ಇಲ್ಲೇ ಇದ್ದು ಇಲ್ಲಿನ ಸ್ಥಳಗಳನ್ನು ನೋಡಿಕೊಂಡು ಹೋಗಿ ಎಂದನು. ಆಗ ನಾವು ಅಲ್ಲಿನ ದೇವಾಲಯಕ್ಕೆ ಹೋಗಿ ಪೂಜೆ ಮಾಡಿದೆವು. ನಾವು ದೇವಾಲಯದಿಂದ ಹಿಂತಿರುಗುತ್ತಿದ್ದಾಗ ಕೆಲವು ಹುಡುಗಿಯರು ಪೂಜೆಗೆ ಹೋಗುತ್ತಿದ್ದರು. ಅವರಲ್ಲಿ ಇಬ್ಬರನ್ನು ನಮ್ಮ ಕಾರ್ಯಕರ್ತನು ಮಾತನಾಡಿಸಿದಾಗ ಅವರು ನಾಗಲೋಕದಿಂದ ಬಂದಿದ್ದ ವಿಷಯ ತಿಳಿಯಿತು. ಅವರು ನಾಗಾಲ್ಯಾಂಡಿಗೆ ಹೋಗಬೇಕೆಂದು ಹೇಳಿ ನನ್ನನ್ನು ಅಲ್ಲಿಗೆ ಅವರನ್ನು ಕರೆದುಕೊಂಡು ಹೋಗಿ ಬಿಡಬೇಕೆಂದು ಕೇಳಿಕೊಂಡರು. ನಾನು ಅವರನ್ನು ಮಾರ್ಕಂಡೇಯ ಮಹರ್ಷಿಗಳ ಬಳಿಗೇ ಕರೆತಂದೆ. ಅವರು ನನ್ನನ್ನು, ಇವರನ್ನೇಕೆ ಇಲ್ಲಿಗೆ ಕರೆತಂದೆ? ಇವರು ಇಲ್ಲಿದ್ದರೆ ತೊಂದರೆ ತಪ್ಪಿದ್ದಲ್ಲ. ಆದ್ದರಿಂದ ಇವರನ್ನು ಅವರ ಅಪೇಕ್ಷೆಯಂತೆ ನಾಗಾಲ್ಯಾಂಡಿಗೆ ಕರೆದುಕೊಂಡು ಹೋಗಿಬಿಡು ಎಂದರು. ನಾನು ಅವರನ್ನು ನಾಗಾಲ್ಯಾಂಡಿಗೆ ಕರೆದುಕೊಂಡು ಹೋದೆ. ಅಲ್ಲಿ ಒಂದು ದಟ್ಟವಾದ ಕಾಡು, ಒಂದು ಗುಹೆಯೂ ಇದ್ದವು. ಅಲ್ಲಿ ಇಬ್ಬರು ತರುಣರು ನಿಂತಿದ್ದರು. ಆಗ ಆ ಹುಡುಗಿಯರು ಅವರು ತಮ್ಮ ಸೋದರ ಅಳಿಯಂದಿರು ಎಂದು ಗುರುತು ಹಿಡಿದರು. ಅವರೊಡನೆ ಅವರು ಮುಂದಕ್ಕೆ ಹೋಗುವುದಾಗಿಯೂ ತಿಳಿಸಿದರು. ಆ ಕೂಡಲೇ ಅವರು ಮತ್ತು ಆ ತರುಣರು ನಾಗರ ಹಾವುಗಳ ರೂಪ ತಾಳಿ ಹೊರಟು ಹೋದರು.
ಅಲ್ಲಿಂದ ಮುಂದೆ ಹೋದೆ. ಅಲ್ಲೊಂದು ಸರೋವರವಿತ್ತು. ಅದರಿಂದ ಅಸಂಖ್ಯಾತ ಹಾವುಗಳು ಹರಿದು ಬಂದವು. ಅಲ್ಲಿ ಒಂದು ಬಂಗಲೆಯಲ್ಲಿ ಪುರುಷನ ಮೇಲೆ ಒರಗಿ ಒಬ್ಬ ಸ್ತ್ರೀ ನಿಂತಿದ್ದಳು. ಅವನು ನನಗೆ ಎಚ್ಚರ ಕೊಟ್ಟನು. ನಾನು ಈಗ ಸೂಕ್ಷ್ಮ ನಾಕ್ಷತ್ರಿಕ ಶರೀರದಲ್ಲಿರುವುದಾಗಿಯೂ ನನಗೆ ಅದರಿಂದ ಯಾವ ಬಾಧೆಯೂ ಆಗದೆಂದು ಹೇಳಿದನು. ಒಂದು ಹಾವು ಅವರನ್ನು ಕಚ್ಚೇ ಬಿಟ್ಟಿತು. ಅವನು ನೋವಿಂದ ಕಿರುಚಾಡಿದನು. ಅವನ ಶರೀರ ಭಯದಿಂದ ತತ್ತರಿಸಿ ಹೋಗಿತ್ತು. ಅಲ್ಲಿಂದ ಹಿಂತಿರುಗಿ ನಡೆದ ಎಲ್ಲ ವಿಚಾರವನ್ನು ವಿವರವಾಗಿ ಮಾರ್ಕಂಡೇಯ ಋಷಿಗಳಿಗೆ ವರದಿ ಮಾಡಿದೆ. ಅವರು, ನಾನು ಮೊದಲೇ ಎಚ್ಚರ ಕೊಟ್ಟಿದ್ದೆ, ಇನ್ನು ಆ ನಾಗಕನ್ಯೆಯರಿಂದ ಏನೇನೋ ತೊಂದರೆ ಕಾದಿದೆಯೋ ಎಂದರು. ಇದೆಲ್ಲ ಆದ ಮೇಲೆ ಮಾರ್ಕಂಡೇಯ ಮಹರ್ಷಿಗಳ ಅಪ್ಪಣೆ ಪಡೆದು ಅಮರರವರು ತಮ್ಮ ಮನೆಗೆ ಹಿಂತಿರುಗಿದರು. ಇವತ್ತಿಗೆ ಇಷ್ಟು ಸಾಕು. ಬರುವ ಸರ್ತಿ ಇನ್ನೊಂದಷ್ಟು ಅಮರರವರ ಸಾಧನೆಗಳ ಬಗ್ಗೆ ತಿಳ್ಕೊತಾ ಹೋಗೋಣ. ಧನ್ಯವಾದಗಳು.